ಎಲ್ರಿಗೂ ನಮಸ್ಕಾರ. ವಿಜಾಪುರದಲ್ಲಿ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಪ್ರಾರಂಭ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಹೋರಾಟ 100 ದಿನಗಳಿಗಿಂತ ಹೆಚ್ಚು ನಡೀತಾ ಇದೆ. ಹೋರಾಟದಲ್ಲಿ ಜಿಲ್ಲೆಯಾದ್ಯಂತ ಜನ ಭಾಗವಹಿಸಿದ್ದಾರೆ, ಎಲ್ಲ ಸ್ತರದ ಜನ ಭಾಗವಹಿಸಿದ್ದಾರೆ. ಅಂದರೆ ಅದರಲ್ಲಿ ಯಾರೂ ಕೂಡ ಇಂಥ ವರ್ಗದವರು ಅನ್ನುವಂಥದ್ದಿಲ್ಲ, ಎಲ್ಲ ವರ್ಗದ ಜನ ಆ ಹೋರಾಟವನ್ನು ನಮ್ಮದು ಅಂತ ತಗೊಂಡಿದ್ದಾರೆ. ಮತ್ತು ಆ ಹೋರಾಟಕ್ಕೆ ಬೆಂಬಲ ಜಿಲ್ಲೆಯಾದ್ಯಂತ ಪ್ರಕಟ ಆಗಿದೆ. ಅವರು ಪ್ರತಿನಿತ್ಯ ಅಲ್ಲಿ ಸೇರಿ ಜಿಲ್ಲೆಯಲ್ಲಿ ಈಗಿರುವಂತಹ ಆಸ್ಪತ್ರೆ ಸುಮಾರು 152 ಎಕರೆ ಜಾಗ ಅದು, ಆ ಸ್ಥಳದಲ್ಲಿ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜು ಬರಬೇಕು ವಿಜಯಪುರಕ್ಕೆ ಅನ್ನುವಂಥದ್ದು ಅವರ ಆಗ್ರಹ. ಅದು ಅತ್ಯಂತ ಸಹಜವಾದಂಥ ಬೇಡಿಕೆ ಕೂಡ. ಯಾಕೆ ಅಂತಂದರೆ ಅದು ತುಂಬ ಹಳೆಯ ಜಿಲ್ಲೆ, ಅವಿಭಜಿತ ಜಿಲ್ಲೆಗಳಲ್ಲಿ ಅದೊಂದು ಬೃಹತ್ ಜಿಲ್ಲೆನೂ ಕೂಡ ಒಂದು. ಅಂತಹ ಒಂದು ಜಿಲ್ಲೆಯಲ್ಲಿ ಸುಸಜ್ಜಿತವಾದಂತಹ ಆಸ್ಪತ್ರೆ ಈಗಾಗಲೇ ನಡೀತಾ ಇದೆ ಅಂತ ಅಂದಾಗ ಅದಕ್ಕೆ ಪೂರಕವಾದ ಸಂಗತಿಯಾಗಿ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜು ಬರಬೇಕು ಅನ್ನುವಂಥದ್ದು ಸಹಜವಾದ ಬಯಕೆ. ಇದನ್ನ ಎಲ್ಲ ರಾಜಕೀಯ ಪಕ್ಷಗಳು ಬೆಂಬಲಿಸಿವೆ, ಪಕ್ಷಾತೀತವಾದಂಥ ಬೆಂಬಲ ವ್ಯಕ್ತವಾಗಿದೆ. ಮತ್ತೆ ಈ ಒಂದು ಹೋರಾಟ ಏನು ನಡೀತಾ ಇದೆ, ಇದು ಅತ್ಯಂತ ಶಾಂತವಾಗಿ ನಡೀತಾ ಇದೆ. ಪ್ರತಿನಿತ್ಯ ಅಂಬೇಡ್ಕರ್ ವೃತ್ತದಲ್ಲಿ ಜನ ಸೇರ್ತಾರೆ, ಆಗ್ರಹಿಸ್ತಾರೆ, ತಮ್ಮ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದಂತಹ MB ಪಾಟೀಲ್ರನ್ನ ಹಾಗೂ ಸರ್ಕಾರವನ್ನ ಅವರು ನಿರಂತರವಾಗಿ ಆಗ್ರಹ ಮಾಡಿದ್ದಾರೆ. ಬೇರೆ ಬೇರೆ ಸಂದರ್ಭಗಳಲ್ಲಿ ಎಲ್ಲರೂ ಕೂಡ ಆ ವೇದಿಕೆಯನ್ನು ಹಂಚಿಕೊಂಡು ಈ ಆಗ್ರಹಕ್ಕೆ ಶಕ್ತಿ ತುಂಬಿದ್ದಾರೆ ಮತ್ತು ಅವರು ಹೋರಾಟಕ್ಕೆ ಬೆಂಬಲವನ್ನು ನಿರಂತರವಾಗಿ ವ್ಯಕ್ತಪಡಿಸಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಈ 9ನೇ ತಾರೀಕು ಜಿಲ್ಲೆಗೆ ಮಾನ್ಯ ಮುಖ್ಯಮಂತ್ರಿಗಳು ಭೇಟಿ ನೀಡ್ತಾರೆ ಅನ್ನುವಂಥ ಸಂಗತಿ ಹೊರಬಿದ್ದಿದೆ. ಈ ಒಂದು ಸಂದರ್ಭದಲ್ಲಿ ಹೋರಾಟದ ಒಂದು ಗತಿ ತೀವ್ರ ಆಗಲಿ ಮತ್ತು ಜನರ ಬೇಡಿಕೆ ಎಷ್ಟು ತೀವ್ರವಾಗಿದೆ ಅನ್ನುವಂಥದ್ದನ್ನು ಸರ್ಕಾರದ ಗಮನಕ್ಕೆ ಮುಟ್ಟಿಸ್ಬೇಕು ಅಂಥೇಳಿ ಅಲ್ಲಿರುವಂತಹ ಮಂತ್ರಿಗಳ ಜನಪ್ರತಿನಿಧಿಗಳ ಮನೆಗೆ ಮುತ್ತಿಗೆ ಹಾಕಬೇಕು ಅಂಥೇಳಿ ಅವರು ತೀರ್ಮಾನ ಮಾಡಿ ಆ ಮುತ್ತಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅದ್ರ ಪ್ರಕಾರ ನಡ್ಕೊಂಡಿದ್ದಾರೆ. ಆ ಸಂದರ್ಭದಲ್ಲಿ ಅಲ್ಲಿಯ ಪೊಲೀಸ್ ವ್ಯವಸ್ಥೆ ಮತ್ತು ಅಲ್ಲಿ ಆಡಳಿತ ನಡ್ಕೊಂಡಿರುವಂತಹ ರೀತಿ ಇದೆಯಲ್ಲ, ಇದು ಪ್ರಶ್ನೆಗೆ ಒಳಪಡುವಂಥದ್ದು. ಅಂದರೆ ಹೋರಾಟ ಮಾಡುವಂಥದ್ದು, ಮುತ್ತಿಗೆ ಹಾಕುವಂಥದ್ದು, ಪ್ರಶ್ನೆ ಮಾಡುವಂಥದ್ದು ಜನರ ಮೂಲಭೂತ ಹಕ್ಕು. ಜನ ಸೇರಿದ್ರು, ಮುತ್ತಿಗೆ ಹಾಕ್ತಾ ಇದ್ರು ಅಂದರೆ ಏನಾಗ್ಬಿಡ್ತಿತ್ತು ಅಂದರೆ ಅಲ್ಲಿ ಉಸ್ತುವಾರಿ ಮಂತ್ರಿಗಳ ಮನೆಗೆ ಮುತ್ತಿಗೆ ಕಾರ್ಯಕ್ರಮ ಹಾಕೊಳ್ಳೇಬಾರ್ದಾ? ನಾವು ಈಗ ಮಾನ್ಯ ಮುಖ್ಯಮಂತ್ರಿಗಳ ಮನೆಗೆ ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮನ ರಾಜ್ಯದಲ್ಲಿ ಹಮ್ಮಿಕೊಳ್ತೀವಿ. ಆ ಸಂದರ್ಭದಲ್ಲಿ ನಮಗೆ ಮುತ್ತಿಗೆ ಹಾಕುವಂಥ ಅವಕಾಶ ಕೊಡಲ್ಲ. ಆದರೆ ನಮ್ಮನ್ನ ಯಾವ ರೀತಿ ನಡೆಸ್ಕೋತಾರೆ, ಎಲ್ಲರನ್ನೂ ಕೂಡ ಬಂಧಿಸ್ತಾರೆ. ತದನಂತರ ಸಂಬಂಧಪಟ್ಟಂಥ ಪೊಲೀಸ್ ಠಾಣೆಗಳಿಗೆ ಕರ್ಕೊಂಡು ಹೋಗ್ತಾರೆ. ಆದರೆ ಬಿಜಾಪುರದ ಆಡಳಿತ, ಅಲ್ಲಿ ಪೊಲೀಸ್ ವ್ಯವಸ್ಥೆ ನಡ್ಕೊಂಡಿರೋ ರೀತಿ ಹೇಗೆ? ಅಲ್ಲಿದ್ದಂತಹ ಪ್ರತಿಭಟನಾಕಾರರನ್ನ ಎಳೆದಾಡಿದ್ದಾರೆ. ತುಂಬ ಅವಶ್ಯಕತೆಗಿಂತ ಹೆಚ್ಚಾದಂಥ ಶಕ್ತಿಯ ಪ್ರಯೋಗವನ್ನು ಮಾಡಿದ್ದಾರೆ. ಆ ಹೋರಾಟಕ್ಕೆ ಬೆಂಬಲ ಸೂಚಿಸೋದಕ್ಕೋಸ್ಕರ ಸಂಗನ ಬಸವ ಸ್ವಾಮೀಜಿಗಳು ಅಲ್ಲಿಗೆ ಬಂದಿದ್ದಾರೆ. ಸ್ವಾಮೀಜಿಗಳು ಒಂದು ಹೋರಾಟಕ್ಕೆ ಬಂದಿದ್ದಾರೆ ಅಂತೇಳಿ ಅವ್ರ ಕರಕರಿ ಇರುತ್ತೆ ಅದಕ್ಕೆ. ಮತ್ತೆ ಆ ಕಾವಿಧಾರಿಗಳಿಗೆ ಒಂದು ಗೌರವ ತೋರಿಸುವಂತಹ ಒಂದು ಪ್ರವೃತ್ತಿ ನಮ್ಮ ಪೊಲೀಸ್ ವ್ಯವಸ್ಥೆಗಾಗಲಿ ಅಲ್ಲಿ ಆಡಳಿತದ ವ್ಯವಸ್ಥೆಗಾಗಲಿ ಇರಬೇಕಿತ್ತಲ್ವಾ? ಅವರು ಹೇಳ್ಬೋದಿತ್ತು, ನೀವು ಇದಕ್ಕಿಂತ ಮುಂದಕ್ಕೆ ಹೋಗೋ ಹಾಗಿಲ್ಲ, ನೀವು ಇಲ್ಲಿ ಕೂತ್ಕೊಳ್ಳಿ, ತದನಂತರ ನಾವು ಅದನ್ನ ತಗೊಳ್ತೀವಿ ಅಂಥೇಳಿ. ಆ ರೀತಿ ಯಾಕೆ ವರ್ತಿಸ್ಲಿಲ್ಲ ಆ ಜಿಲ್ಲಾಡಳಿತ, ಅಲ್ಲಿ ಪೊಲೀಸ್ ವ್ಯವಸ್ಥೆ? ಅವ್ರನ್ನ ಯಾಕೆ ಎಳೆದಾಡಿದ್ರಿ? ಯಾಕೆ ಆ ಪ್ರತಿಭಟನಾಕಾರರು ರೊಚ್ಚಿಗೇಳೋ ರೀತಿಯಲ್ಲಿ ನಿಮ್ಮ ವರ್ತನೆ ಇತ್ತು? ಅಂದರೆ ಇದರಿಂದ ಏನಾದರೂ ಚಿತಾವಣೆ ಇತ್ತಾ? ಯಾರಾದರೂ ನಿಮ್ಮನ್ನ ಈ ರೀತಿ ವರ್ತಿಸಿ ಅವ್ರನ್ನ ಚಿತಾವಣೆ ಮಾಡಿ ಅಂತ ಹೇಳಿದ್ರ? ತದನಂತರ ನೀವು ಆ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತಹ ಮಹಿಳೆಯರನ್ನ ಯಾವ ರೀತಿ ಎಳೆದಾಡಿದಿರಿ? ನನ್ನ ಜೊತೆ ಒಂದು ಫೋಟೋ ಇದೆ, ನಿಜವಾಗ್ಲೂ ದಿಗ್ಭ್ರಮೆ ಆಗುತ್ತೆ ನನಗೆ, ನಿಜವಾಗ್ಲೂ ದಿಗ್ಭ್ರಮೆ ಆಗುತ್ತೆ ನೋಡಿ. ಅಂದರೆ ನಾನು ಹೇಳೋವಂಥದ್ದು, ಅಲ್ಲಿರುವಂಥ ಇದ್ದಂಥ ಹೋರಾಟಗಾರರು ಕೈಯಲ್ಲಿ ಕಲ್ಲಿರಲಿಲ್ಲ, ಬೆಂಕಿ ಹಚ್ಚಬೇಕು ಅಂತೇಳಿ ಅವರೇನು ಸಿದ್ಧರಾಗಿ ಬಂದಿರಲಿಲ್ಲ, ಕೈಯಲ್ಲಿ ದೊಣ್ಣೆ ಮತ್ತು ಬೇರೆ ಯಾವುದು ಮಾರಕಾಸ್ತ್ರಗಳು ಅವ್ರ ಕೈನಲ್ಲಿ ಇರಲಿಲ್ಲ. ಶಾಂತಿಯುತವಾದಂಥ ಪ್ರತಿಭಟನೆ, ನಾವು ಮನೆ ಮುತ್ತಿಗೆ ಹಾಕಿ ಅವ್ರಿಗೊಂದು ಮೆಮೊರಾಂಡಮ್ ಕೊಡ್ತೀವಿ, ತಪ್ಪೇನಿದೆ? ಇದನ್ನ ಸರಿಯಾದಂಥ ರೀತಿಯಲ್ಲಿ ಅವರು ತಗೋಬೇಕಿತ್ತಲ್ಲ. ಮಾನ್ಯ ಮಂತ್ರಿಗಳು ತಾವೇ ಖುದ್ದಾಗಿ ಬರ್ಬೋದಾಗಿತ್ತು, ಅಥವಾ ತಮ್ಮ ಪ್ರತಿನಿಧಿಯನ್ನ ಕಳಿಸಿ ಅವರು ಕೊಟ್ಟಂತ ಮನವಿಯನ್ನ ಸ್ವೀಕರಿಸಬಹುದಾಗಿತ್ತು. ಈ ರೀತಿ ಏಕಾಏಕಿ ಬಲಪ್ರಯೋಗ ಮಾಡಿ ಅವಶ್ಯಕತೆಗಿಂತ ಜಾಸ್ತಿಯ ಶಕ್ತಿ ಪ್ರಯೋಗವನ್ನ ಆ ಒಂದು ನಿರಾಯುಧರಾಗಿದ್ದಂಥ ಮತ್ತೆ ಒಳ್ಳೆಯ ಸಜ್ಜನಿಕೆಯಿಂದ ಬಂದಂಥ ಜನರ ಮೇಲೆ ಪ್ರಯೋಗ ಯಾಕೆ? ಇದಕ್ಕೆ ರಾಜ್ಯ ಸರ್ಕಾರ ಉತ್ತರ ಕೊಡಬೇಕು. ಅಲ್ಲಿರುವಂತಹ ಉಸ್ತುವಾರಿ ಮಂತ್ರಿಗಳು ಇದಕ್ಕೆ ಉತ್ತರ ಕೊಡುವಂಥ ಅವಶ್ಯಕತೆ ಇದೆ. ಮತ್ತೆ PPP ಮಾಡೆಲ್ನಲ್ಲಿ ಈ ಒಂದು ಆಸ್ಪತ್ರೆಯನ್ನ ತರ್ತೀವಿ ಅನ್ನುವಂತಹ ನಿರ್ಣಯವನ್ನ ಬದಲಿಸ್ತೀವಿ ಅನ್ನುವಂಥದ್ದನ್ನ ಬಾರಿ ಬಾರಿಗೆ ಪುನರುಚ್ಚರಿಸಿದ್ದಾರೆ ಅಲ್ಲಿರುವಂತಹ ಉಸ್ತುವಾರಿ ಮಂತ್ರಿಗಳು.
ಯಾಕೆ MB ಪಾಟೀಲ್ರೇ, ಯಾಕೆ ನೀವು ಅಲ್ಲಿ ಪ್ರತಿಭಟನೆ ಮಾಡ್ತಾ ಇರುವಂಥವ್ರನ್ನ ನೇರ ನೇರ ಮಾತನಾಡಿ ಅವರ ಮನವೊಲಿಸುವಂಥ ಒಂದು ಪ್ರಯತ್ನಕ್ಕೆ ಕೈ ಇಟ್ಟಿಲ್ಲ? ಜಾಗ ಇರುವಂಥದ್ದು 152 ಎಕರೆ, ಒಂದು PPP model ಮೇಲೆ ಅದು ನಡೆಯುತ್ತೆ ಅಂತ ಅಂದಾಗ ಜನಕ್ಕೆ ಭಯ ಇರುತ್ತೆ. ಆ 152 ಎಕರೆ ಜಾಗ ಏನಾಗುತ್ತೆ ಅನ್ನುವಂಥ ಪ್ರಶ್ನೆ ಇರುತ್ತೆ. ನಾನು ಕೇಳ್ತಾ ಇರೋದು ಇದನ್ನೇ, ನೀವು ಅಷ್ಟು ವಿಜಾಪುರದ ಮಧ್ಯದಲ್ಲಿರುವಂಥ ಅಷ್ಟು ಒಳ್ಳೆಯ ಸ್ಥಳವನ್ನು ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ತಂದು ಸರ್ಕಾರಿ ಸ್ವತ್ತನ್ನಾಗೇ ಉಳಿಸ್ಕೊಂಡು ಬಡ ಜನರಿಗೂ ತುಂಬ ಲಾಭ ಸಿಗುವಂಥ ರೀತಿನಲ್ಲಿ ಅದನ್ನು ಆಗಬೇಕು ಅನ್ನುವಂಥದ್ದು ಬಿಟ್ಟು ಈ ರೀತಿಯ ಒಂದು ಪ್ರಯತ್ನಕ್ಕೆ ಯಾಕೆ ನೀವಿನ್ನೂ ಮನಸ್ಸು ಮಾಡಿಲ್ಲ? ಬಾಯಿನಲ್ಲಿ ಉಚ್ಚರಿಸ್ತಾ ಇದ್ದೀರಿ, ನಾನು ಅದನ್ನು ಸರ್ಕಾರಿ ಕಾಲೇಜನ್ನು ಮಾಡಬೇಕು ಅಂತ ಇದ್ದೀನಿ ಅಂತಾದರೆ, ಆದರೆ ನಿಮ್ಮ ನಡವಳಿಕೆ, ನಿಮ್ಮ ನಡೆನುಡಿ, ನೀವು ಮಾಡ್ತಾ ಇರುವಂಥ ಆಗ್ರಹ ಅದಕ್ಕೆ ಪೂರಕವಾಗಿ ಯಾಕಿಲ್ಲ? ನೀವು ಸರ್ಕಾರದ ಮೇಲೆ ಒತ್ತಡವನ್ನು ಯಾಕೆ ತರ್ತಾ ಇಲ್ಲ? ಇದನ್ನೇ ನಾನು ಕೇಳುವಂಥದ್ದು. ನಾನು ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಅದು ನಮ್ಮ ಕಾಲದ ನಿರ್ಣಯ ಅಲ್ಲ ಅಂದ್ರಿ. ಹಾಗಾದರೆ ನ್ಯೂ ಎಜುಕೇಷನ್ ಪಾಲಿಸಿಯನ್ನು ನಾವು ತಂದಿದ್ವಿ, ನೀವು ಬಂದ ನಂತರ ಆ ಎಜುಕೇಷನ್ ಪಾಲಿಸಿಯನ್ನು ಬದಲಾಯಿಸಿ ಸ್ಟೇಟ್ ಎಜುಕೇಷನ್ ಪಾಲಿಸಿಯನ್ನು ತರಲಿಲ್ವ ನೀವು? ಅದು ಬದಲಾವಣೆ ಅಲ್ವಾ? ಹಾಗೇನೆ ಇಲ್ಲಿ ದೇವನಹಳ್ಳಿ ಹತ್ರ ರೈತರು ನಮ್ಮ ಜಮೀನನ್ನ ತಗೋಬಾರ್ದು ಅಂತ ಆಗ್ರಹ ಮಾಡಿದಾಗ ನೂರಾರು ದಿನ ಅದು ಚಳುವಳಿ ನಡೆದಿತ್ತು ಅನ್ನುವಂಥ ಕಾರಣಕ್ಕೆ ಮುಖ್ಯಮಂತ್ರಿಗಳ ಮನಸ್ಸನ್ನ ಒಲಿಸಿ ಅವರೆಲ್ಲರನ್ನೂ ಕೂಡ ನಾವು ಮಾಡಲ್ಲ, ನಿಮಗೆ ಬಿಟ್ಕೊಡ್ತೀವಿ ಜಾಗನ ಅಂತ ಹೇಳಲಿಲ್ವ ನೀವು? ಹಾಗೇನೆ ತಾನೇ ಇದನ್ನು ಬಿಜಾಪುರದಲ್ಲಿ ನಡೀತಾ ಇರುವಂಥ ಈ ಚಳುವಳಿ ಒಂದು ಸಾರ್ವಜನಿಕವಾದಂಥ ಆಸ್ಪತ್ರೆಯನ್ನ ಸರ್ಕಾರಿ ವಲಯದಲ್ಲೇನೆ ಉಳಿಸ್ಕೋಬೇಕು ಮತ್ತೆ ಹೊಸ ಮೆಡಿಕಲ್ ಕಾಲೇಜು ಸರ್ಕಾರದ್ದೇ ಬರಬೇಕು ಅನ್ನುವಂಥ ಆಗ್ರಹದಲ್ಲಿ ತಪ್ಪೇನಿದೆ ಜನದ್ದು? ಇದಕ್ಕೆ ನೀವು ಜಿಲ್ಲಾಡಳಿತವನ್ನ, ಪೊಲೀಸ್ ವ್ಯವಸ್ಥೆಯನ್ನ ಬಳಸಿ ಈ ರೀತಿ ನಡ್ಕೊಂಡಿರೋದು ಎಷ್ಟು ಸರಿ MB ಪಾಟೀಲ್ರೇ? ಸರ್ಕಾರಕ್ಕೆ 9ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾರೆ ಅಲ್ಲಿಗೆ ಜಿಲ್ಲೆಗೆ ಅಂತ ಅಂದಾಗ ಹೋರಾಟಗಾರರು ಬೇರೆ ಬೇರೆ ಕಾರಣದಿಂದ ರೊಚ್ಚಿಗೇಳುವಂಥದ್ದು ಸಹಜ. ಆದರೆ ಅವ್ರನ್ನ ಶಾಂತ ರೀತಿಯಲ್ಲಿ ನಡೆಸ್ಕೊಳ್ಳುವಂಥದ್ದು ಒಬ್ಬ ಜನಪ್ರತಿನಿಧಿಯಾಗಿ, ಆ ಜಿಲ್ಲೆಯ ಉಸ್ತುವಾರಿ ಮಂತ್ರಿಯಾಗಿ ನಿಮ್ಮ ಆದ್ಯ ಕರ್ತವ್ಯ. ನಿಮ್ಮ ಕರ್ತವ್ಯದಲ್ಲಿ ನೀವು ವಿಫಲರಾಗಿದ್ದೇಕೆ? ಮತ್ತೆ ನೀವು ಈ ಒಂದು ಕೆಲಸವನ್ನ ಆದ್ಯತೆಯ ಮೇರೆಗೆ ಮಾಡ್ತಾ ಇದ್ದೀರಿ ಅಂತ ಹೇಳಿ ವಿಜಾಪುರದ ಜನಕ್ಕೆ ಅನ್ನಿಸ್ತಾ ಇಲ್ಲ ಯಾಕೆ? ನಿಮ್ಮ ನಡೆ ಮತ್ತೆ ನುಡಿಯಲ್ಲಿ ವ್ಯತ್ಯಾಸಗಳಿದೆ ಏಕೆ? ಮತ್ತೆ ನೀವು ಇದನ್ನ ಆಗಲೇಬೇಕು ಅನ್ನುವಂಥ ಆಗ್ರಹಪೂರ್ವಕವಾದಂಥ ಕೆಲಸಗಳನ್ನು ನಾನು ಇಂತಿಂಥದ್ದು ಮಾಡಿದ್ದೀನಿ ಅಂತ ಜನರ ಮುಂದೆ ಯಾಕೆ ನೀವು ಇಡ್ತಾ ಇಲ್ಲ?
ಪ್ರತಿ ಬಾರಿನೂ ಖರ್ಚು ವೆಚ್ಚದ ಬಗ್ಗೆ ಮಾತನಾಡ್ತಾ ಇದ್ದೀರಿ. ಒಂದು ಸುಭದ್ರವಾದಂತಹ ವ್ಯವಸ್ಥೆಯನ್ನ ತರಬೇಕು ಅಂತ ಅಂದಾಗ, ಒಂದು ಜಿಲ್ಲಾ ಕೇಂದ್ರದಲ್ಲಿ ಸುಸಜ್ಜಿತವಾದಂತಹ ಮೆಡಿಕಲ್ ಕಾಲೇಜನ್ನ ಸ್ಥಾಪನೆ ಮಾಡಬೇಕು ಅಂತ ಅಂದಾಗ ನೂರಾರು ಕೋಟಿ ಖರ್ಚಾಗೋದು ನಿಜ. ನಿಮ್ಮ ವರದಿಯಂತೆಯೇ 610 ಕೋಟಿಗಳು ಖರ್ಚಾಗುತ್ತೆ ಅಂತ ನೀವು ಹೇಳ್ತಾ ಇದ್ದೀರಿ. ಸರ್ಕಾರಕ್ಕೆ ದೊಡ್ಡ ಹೊರೆ ಏನ್ರಿ ಇದು? 610 ಕೋಟಿ ಖರ್ಚು ಮಾಡಬೇಕು. ಯಾಕೆ ಅಂತಂದ್ರೆ ಅಷ್ಟು ಬಡ ಜನರಿರುವಂತಹ, ಅತ್ಯಂತ ಬಡತನದಿಂದ ರೇಖೆಗಿಂತ ಕಡಿಮೆ ಇರುವಂಥವರ ಸಂಖ್ಯೆ ಅಧಿಕವಾಗಿರುವಂಥದ್ದು ಕಡೆ ಆರೋಗ್ಯಕ್ಕೆ ಆದ್ಯತೆ ಹೆಚ್ಚಿರಬೇಕು. ಇಂಥ ಒಂದು ಸಂದರ್ಭದಲ್ಲಿ ನೀವು ಮೇಲ್ಮಟ್ಟದ ಒಂದು ಮೇಲ್ಪಂಕ್ತಿಯನ್ನ ಹಾಕೊಡ್ಬೇಕು ಅನ್ನುವಂಥದ್ದು ನನ್ನ ಸಹಜವಾದ ನಂಬಿಕೆ ಆಗಿತ್ತು. ಆದರೆ ನೀವು ಇದನ್ನೆಲ್ಲ ಹುಸಿ ಮಾಡಿದಿರಿ. MB ಪಾಟೀಲ್ರೇ, ಈಗಲೂ ಕಾಲ ಮಿಂಚಿಲ್ಲ. ನೀವು ಅಲ್ಲಿಯ ಹೋರಾಟಗಾರರನ್ನ ನಡೆಸ್ಕೊಂಡಿರುವಂಥ ರೀತಿ ನೇರ ಹೊಣೆ ನೀವೇ. ಮತ್ತೆ ಆ ಸ್ವಾಮೀಜಿಗಳನ್ನ ಎಳೆದಾಡಿ ನಡೆಸ್ಕೊಂಡಿರುವಂಥ ರೀತಿ ಇದೆಯಲ್ಲ, ಇಡೀ ಕರ್ನಾಟಕದಾದ್ಯಂತ ಜನ ಆಕ್ರೋಶಗೊಂಡಿದ್ದಾರೆ. ಅಂದ್ರೆ ಈ ಸರ್ಕಾರ ಕಾಲ ಕಾಲಕ್ಕೆ ಸ್ವಾಮೀಜಿಗಳನ್ನ ನಡೆಸ್ಕೊಳ್ತಾ ಇರುವಂಥ ರೀತಿ ಸರಿ ಇಲ್ಲ. ನಿಮ್ಮ ಟ್ರ್ಯಾಕ್ ರೆಕಾರ್ಡ್ ಅದನ್ನ ತೋರಿಸ್ತಾ ಇದೆ. ಹಾಗಾಗಿ ಇದನ್ನ ಸರಿಪಡಿಸ್ಕೊಳ್ಳುವಂಥ ಅವಶ್ಯಕತೆ ಇದೆ. ಮತ್ತೆ ಅಂಬೇಡ್ಕರ್ ವೃತ್ತದಲ್ಲಿ ಅವರು ಟೆಂಟ್ ಹಾಕೊಂಡು ಕೂತ್ಕೊಂಡಿದ್ದಾರೆ ಅಂತ ಅಂದ್ರೆ ರಾತ್ರೋರಾತ್ರಿ ಅದನ್ನು ಕಿತ್ತೆಸೆಯುವಂತ ಅವಶ್ಯಕತೆ ಏನಿತ್ತು? ದೆಹಲಿನಲ್ಲಿ ರೈತರು ಕೇಂದ್ರ ಸರ್ಕಾರ ತಂದಂತ ಕಾನೂನನ್ನು ವಿರೋಧಿಸಿ ವರ್ಷಾನ್ಗಟ್ಲೆ ಕೂತಿದ್ರು. ಆದರೆ ಅದನ್ನ ಅಷ್ಟೇ ಶಾಂತಿಯುತವಾಗಿ ನಡೆಯುವಂಥ ವ್ಯವಸ್ಥೆ ಮಾಡಿಕೊಡ್ಲಾಗಿತ್ತು. ಎಲ್ಲ ರೀತಿಯ ವ್ಯವಸ್ಥೆಯನ್ನು ಕೋರ್ಟಿನ ಮೂಲಕ ತೀರ್ಮಾನ ಆಗಿ ಆ ಕಾನೂನನ್ನು ವಾಪಸ್ ತೆಗೆದ ನಂತರ ತೆರವುಗೊಳಿಸಲಾಯಿತು. ಯಾಕೆ ನಿಮ್ಗಷ್ಟು ಸಮಾಧಾನ ಇಲ್ವೇ? 100 ದಿನ ತುಂಬ ದೊಡ್ಡ ದಿನನಾ? ಅಂದರೆ 100 ದಿನಕ್ಕೆ ನಿಮ್ಮ ಸಂಯಮವನ್ನು, ನಿಮ್ಮ ತಾಳ್ಮೆಯನ್ನು ನೀವು ಕಳ್ಕೊಂಡ್ಬಿಡೋದಾ? ತುಂಬ ದೊಡ್ಡ ದೊಡ್ಡ ಪ್ರಾಜೆಕ್ಟನ್ನು ತರಬೇಕು ಅಂತೇಳಿ ಸಾವಿರಾರು ಎಕರೆ ಜಮೀನನ್ನು ನೀವು ಸರ್ಕಾರದ ಒಂದು ಸುತ್ತೋಲೆಯನ್ನು ಹೊರಡಿಸಿ ಅದನ್ನು ಅಕ್ವೈರ್ ಮಾಡ್ತೀರಿ. ಆದರೆ 152 ಎಕರೆ ಜಾಗ ಪ್ರೈಮ್ ಜಾಗದಲ್ಲಿದೆ ಅಂತ ಅಂದಾಗ ಸರ್ಕಾರಿ ವೈದ್ಯಕೀಯ ಕಾಲೇಜೇ ಆಗಬೇಕು ಅನ್ನುವಂಥದ್ರಲ್ಲಿ ದೃಢ ನಿಶ್ಚಯ ಏಕಿಲ್ಲ? ಇದು ಅಲ್ಲಿಯ ಜನತೆಯ ಪ್ರಶ್ನೆ. ಇದನ್ನ ಮಾಧ್ಯಮಗಳ ಮೂಲಕ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಮತ್ತೆ 9ನೇ ತಾರೀಕು ಮುಖ್ಯಮಂತ್ರಿಗಳೇನು ಬರ್ತಾರೋ ಅವತ್ತೊಂದು ಘೋಷಣೆ ಮಾಡಿಸಿ ಅವ್ರ ಕೈನಲ್ಲಿ, ಸರ್ಕಾರಿ ವೈದ್ಯಕೀಯ ಕಾಲೇಜು ಇಲ್ಲಿ ಖಂಡಿತ ಬರುತ್ತೆ, ಇನ್ನ 1 ವರ್ಷದ ಕಾಲಾವಧಿಯೊಳಗಡೆ ಕಾಲೇಜನ್ನ ಕಟ್ಟಿ ನಿಲ್ಲಿಸ್ತೀವಿ, ಅದಕ್ಕೆ 610 ಕೋಟಿಯನ್ನ ನಾವು ಸ್ಯಾಂಕ್ಷನ್ ಮಾಡ್ತೀನಿ ಅಂತೇಳಿ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹಾಕಿ. ನೀವು ಮುಖ್ಯಮಂತ್ರಿಗಳಿಗೆ ಪರಮಾಪ್ತರು, ನೀವು ಹೇಳಿದ್ರೆ ಅವ್ರು ಖಂಡಿತವಾಗ್ಲೂ ಕೇಳ್ತಾರೆ. ಜನತೆಯ ಹಿತದೃಷ್ಟಿ ಮುಖ್ಯ ನಿಮಗೆ. ಹಾಗಾಗಿ ಜನತೆ ನಿಮ್ಮನ್ನು ಆರಿಸಿ ಕಳಿಸಿರುವಂಥದ್ದು. ನಿರಂತರವಾಗಿ ನೀವು ಆ ಜವಾಬ್ದಾರಿಯಲ್ಲಿ ಕೂತಿದ್ದೀರಿ ಅಂದರೆ ಅವರು ಓಟಿನ ಬಲದ ಮೇಲೆ ಕೂತಿದ್ದೀರಿ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಿಮಗೆ ಅಧಿಕಾರ ಇರುವಂಥ ಸಂದರ್ಭದಲ್ಲಿ ಸದ್ವಿನಿಯೋಗ ಮಾಡಿ, ಒಂದು ಶಾಶ್ವತವಾಗಿ ಉಳಿಯುವಂಥ ಕೆಲಸವನ್ನು ಜಿಲ್ಲೆಗೆ ಮಾಡಿ ಅಂತೇಳಿ ಈ ಮೂಲಕ ತಮ್ಮನ್ನು ಆಗ್ರಹ ಮಾಡ್ತಾ ಇದ್ದೀನಿ. ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ಕೇಳ್ಕೊತೀನಿ, 9ನೇ ತಾರೀಕು ನೀವು ಜಿಲ್ಲೆಗೆ ಭೇಟಿ ಕೊಡುವಂಥವ್ರು ಇದ್ದೀರಿ. ಆ ಸಂದರ್ಭದಲ್ಲಿ ಈ ಸರ್ಕಾರಿ ಮೆಡಿಕಲ್ ಕಾಲೇಜಿನ ಉದ್ಘಾಟನೆಯ ದಿನಾಂಕವನ್ನು ಘೋಷಣೆ ಮಾಡಿ ಅದಕ್ಕೆ ಬೇಕಾದಂತಹ ಫಂಡನ್ನು ಕೊಟ್ಟು ನಾನು ಖಂಡಿತವಾಗ್ಲೂ ಮುಂದೆ ನಿಂತು ಈ ಕೆಲಸನ ಮಾಡ್ತೀನಿ ಅನ್ನುವಂಥ ರೀತಿಯಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಮಾಡಬೇಕು ಅಂತ ಕೂಡ ನಾನು ಈ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳನ್ನು ಆಗ್ರಹ ಮಾಡ್ತೇನೆ.